ಹಲ್ಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ದೇವರ ವಾಕ್ಯವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರಿಗೂ ಯೇಸು ಕ್ರಿಸ್ತರ ಮಧುರಾದ ನಾಮದಲ್ಲಿ ವಂದನೆ ಸಲ್ಲಿಸುವವಳಾಗಿದ್ದೇನೆ. ನಾವೆಲ್ಲರೂ ಈ ದಿನ ಯೋಹಾನನ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನವನ್ನು ಧ್ಯಾನಿಸೋಣ. ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು. ಆಮೇನ್. ದೇವರ ವಾಕ್ಯ ಸ್ಪಷ್ಟವಾಗಿ ಪ್ರತಿಯೊಬ್ಬರ ಸಂಗಡ ಮಾತನಾಡುವಂಥದ್ದು ಏನಾದ್ರೆ, ನೀವು ನನ್ನ ಹೆಸರಿನಲ್ಲಿ ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು ಅಂತ. ದೇವರೇ ಕೂಡ ಸ್ವತಃ ಯೇಸು ಕ್ರಿಸ್ತನು ಈ ಭೂಮಿಯಲ್ಲಿದ್ದಾಗ ಈ ವಾಕ್ಯವನ್ನು ಪ್ರತಿಯೊಬ್ಬರಿಗೆ ಹೇಳಿದ್ದಾಗಿದೆ. ನಾವೇನಾದರೂ ಬೇಡಿಕೊಂಡ್ರೆ ದೇವರು ಅದನ್ನು ನೆರವೇರಿಸುವಂತವನಾಗಿದ್ದಾನೆ. ನಾವು ಅದೇ ರೀತಿ ಲೂಕನ ಸುವಾರ್ತೆ ಹತ್ತನೇ ಅಧ್ಯಾಯ ಹದಿನೇಳನೇ ವಚನವನ್ನು ನೋಡುವಾಗ, ತರುವಾಯ ಆ ಎಪ್ಪತ್ತು ಮಂದಿಯು ಸಂತೋಷವುಳ್ಳವರಾಗಿ ಹಿಂತಿರುಗಿ ಬಂದು, ಸ್ವಾಮಿ, ದೆವ್ವಗಳು ಕೂಡ ನಿನ್ನ ಹೆಸರನ್ನು ಕೇಳಿ ನಮಗೆ ಅಧೀನವಾಗುತ್ತವೆ ಅಂದರು. ಆಮೇನ್. ದೇವರು ಆ ಎಪ್ಪತ್ತು ಜನ ಶಿಷ್ಯರನ್ನು ಆರಿಸಿಕೊಂಡು ಇಬ್ಬಿಬ್ಬರನ್ನಾಗಿ ಸುವಾರ್ತೆಗೆ ಅವರನ್ನು ಕಳುಹಿಸಿಕೊಡುವಾಗ ಆ ಸುವಾರ್ತೆಯನ್ನು ಸಾರಿ ಅನೇಕ ರೋಗಿಗಳನ್ನು ವಾಸಿ ಮಾಡಿ ಅನೇಕ ದೆವ್ವಗಳನ್ನು ಬಿಡಿಸಿ ಹಿಂತಿರುಗಿ ಸ್ವಾಮಿ ಹತ್ರ ಬಂದು ದೇವರ ಹತ್ರ ಬಂದು ಅವ್ರು ಹೇಳೋದಂದ್ರೆ, ದೆವ್ವಗಳು ಕೂಡ ನಿನ್ನ ಹೆಸರನ್ನು ಕೇಳಿ ನಮಗೆ ಅಧೀನವಾಗುತ್ತವೆ ಅಂತ ದೇವರ ವಾಕ್ಯ ಹೇಳುತ್ತದೆ. ಪ್ರೀತಿ ದೇವರ ಮಕ್ಕಳೇ, ದೇವರ ಒಂದು ಹೆಸರಿಗೆ ಒಂದು ಶಕ್ತಿ ಇದೆ. ದೆವ್ವಗಳು ಕೂಡ ದೇವರ ಹೆಸರಿಗೆ ಹೆದರಿ ದೇವರಿಗೆ ಅಧೀನವಾಗುವುದನ್ನು ನಾವು ಕಾಣಬಹುದು. ಅಷ್ಟೇ ಅಲ್ಲ, ನಾವು ಅಪೊಸ್ತಲರ ಕೃತ್ಯ ಮೂರನೇ ಅಧ್ಯಾಯ ಹದಿನಾರ ಆರನೇ ವಚನವನ್ನು ನಾವು ನೋಡುವಾಗ, ಆಗ ಪೇತ್ರನು, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವುದನ್ನು ನಿನಗೆ ಕೊಡುತ್ತೇನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು ಎಂದು ಹೇಳಿ ಅವನನ್ನು ಬಲಗೈ ಹಿಡಿದು ಎತ್ತಿದನು. ಆ ಕ್ಷಣವೇ ಅವನ ಕಾಲುಗಳಿಗೂ ಅರಡುಗಳಿಗೂ ಬಲ ಬಂತು. ಆಮೇನ್. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಆ ಒಂದು ದೇವಲ ದೇವಾಲಯದ ಮುಂದೆ ಸುಂದರ ದ್ವಾರದಲ್ಲಿ ರಾಜ ಒಂದು ಹುಟ್ಟುಕುಂಟನು ಒಂದು ಪೇತ್ರ ಸೀಮೋನರ ಬಳಿ ಒಂದು ಭಿಕ್ಷೆಯನ್ನು ಕೇಳುವಾಗ ಅವ್ರು ಹೇಳ್ತಾರೆ, ನೀನು ಕೊಡುವುದಕ್ಕೋಸ್ಕರ ನಮ್ಮ ಹತ್ರ ಬೆಳ್ಳಿ ಬಂಗಾರ ಇಲ್ಲ, ಯೇಸು ಕ್ರಿಸ್ತನ ಹೆಸರಿನಲ್ಲಿ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾರು ಅಂತ ಹೇಳಿದ ಶಕ್ ತಕ್ಷಣ ಅಲ್ಲಿ ಒಂದು ಅದ್ಭುತ ಉಂಟಾಗೋದನ್ನು ನೋಡ್ತೀವಿ. ಯೇಸು ಸ್ವಾಮಿ ಹೆಸರಿಗೆ ಅಲ್ಲಿ ಶಕ್ತಿ ಇದೆ. ಆ ಒಂದು ಹುಟ್ಟು ಕುಂಟನಿಗೆ ಕಾಲುಗಳಿಗೆ ಬಲ ಬಂದು ಅವನು ನೆ ನಡೆದು ಓಡಾಡುವುದನ್ನು ನಾವು ಗಮನಿಸ್ತೀವಿ ಪ್ರೀತಿ ದೇವರ ಮಕ್ಕಳೇ. ಅದೇ ರೀತಿ ಅದೇ ಅಧ್ಯಾಯ ಹದಿನಾರನೇ ವಚನವನ್ನು ನೋಡುವಾಗ, ನೀವು ನೋಡುವಂತ ನಿಮ್ ನಿಮಗೆ ಗುರುತಿರುವಂತ ಈ ಮನುಷ್ಯನು ನೆಟ್ಟಗಾದದ್ದಕ್ಕೆ ಆತನ ಹೆಸರಿನಲ್ಲಿ ಇಟ್ಟ ನಂಬಿಕೆಯೇ ಕಾರಣ. ಆ ಹೆಸರೇ ಇವನನ್ನು ಬಲಪಡಿಸಿತು. ಆತನ ಮೂಲಕ ಉಂಟಾಗಿರುವ ನಂಬಿಕೆ ಇವನಿಗೆ ನಿಮ್ಮೆಲ್ಲರ ಮುಂದೆ ಪೂರ್ಣ ಕ್ಷೇಮವನ್ನು ಕೊಟ್ಟಿತು. ಆ ಹುಟ್ಟುಕುಂಟನನ್ನು ನೋಡಿ ಅನೇಕ ಜನರು ಬೆರಗಾಗ್ತಾರೆ. ಅವಾಗ ಪೇತ್ರನು ಹೇಳುವಂಥದ್ದು ಏನಾಗಿದೆ ಅಂದ್ರೆ, ಆ ಮನ ನೀವು ನೋಡುವಂತ ನಿಮಗೆ ಗುರುತಿರುವಂತ ಈ ಮನುಷ್ಯನು ಎದ್ದು ನಡೆದಿದ್ದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಂಬಿಕೆ ಇಟ್ಟ ಕಾರಣನೇ, ಯೇಸು ಕ್ರಿಸ್ತನ ಹೆಸರಿನ ಒಂದು ನಿಮಿತ್ತವೇ ಈ ಮನುಷ್ಯನು ನೆಟ್ಟಗಾದನು, ಅವನಿಗೆ ಬಲ ಬಂತು, ದೇವರು ಅವನನ್ನು ಗುಣಪಡಿಸಿದನಂತ ಅವರ ಒಂದು ಜನಗಳಿಗೆ ಸಾಕ್ಷಿ ಹೇಳುವುದನ್ನು ನಾವು ಕಾಣ್ತೀವಿ. ಅದೇ ರೀತಿ ನಾವು ಅದೇ ಅಪೊಸ್ತಲ ಕೃತ್ಯ ನಾಲ್ಕನೇ ಅಧ್ಯಾಯ ಒಂದು ಹತ್ತನೇ ವಚನವನ್ನು ಧ್ಯಾನಿಸುವಾಗ ಆ ಒಂದು ಜನರು ಪೇತ್ರ ಅವರನ್ನು ಸೆರೆ ಹಿಡಿದು ಅವರನ್ನು ಕೇಳ್ತಾರೆ, ನೀವು ಹೇಗೆ ಮಾಡಿದ್ರಿ, ಯಾರ ಹೆಸರಿನ ಮೇರೆಗೆ, ಯಾವ ಒಂದು ಶಕ್ತಿಯ ಮುಖಾಂತರ ನೀವು ಇವನನ್ನು ಸ್ವಸ್ಥ ಮಾಡಿದ್ರಿ ಅಂತ ಕೇಳುವಾಗ ಅವ್ರು ಹೇಳ್ತಾರೆ, ಹತ್ತನೇ ವಚನದಲ್ಲಿ ಹೀಗೆ ಹೇಳುತ್ತದೆ, ನಿಮ್ಮೆಲ್ಲರಿಗೂ ಇಸ್ರಾಯೇಲ್ ಜನರೆಲ್ಲರಿಗೂ ತಿಳಿಯಬೇಕೆಂದೇನೆಂದರೆ, ನೀವು ಶಿಲುಬೆಗೆ ಹಾಕಿಸಿದಂತ ಮತ್ತು ದೇವರು ಸತ್ತವರೊಳಗಿಂದ ಎಬ್ಬಿಸಿದಂತ ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಿಂದಲೇ ಈ ಮನುಷ್ಯನು ನಿಮ್ಮೆದುರಿನಲ್ಲಿ ಸ್ವಸ್ಥವಾಗಿ ನಿಂತಿರುತ್ತಾನೆ. ಆಮೇನ್. ಅವ್ರು ಹೇಳ್ತಾರೆ ಎಲ್ಲರ ಮುಂದೆ, ಅಂದ್ರೆ ನೀವು ಶಿಲುಬೆಗೆ ಹಾಕಿಸಿದಂತ ಒಂದು ಮನುಷ್ಯ, ಅಂದ್ರೆ ಯೇಸು ಕ್ರಿಸ್ತನ ಒಂದು ಹೆಸರಿನ ಮುಖಾಂತರನೇ ಈ ಮನುಷ್ಯನಿಗೆ ಸ್ವಸ್ಥವಾಗಿದ್ದು ಅಂತ ಒಂದು ಜನರ ಮಧ್ಯದಲ್ಲಿ ಪೇತ್ರ ಅವರೆಲ್ಲ ಹೇಳುವಂತದನ್ನು ನಾವು ಕಾಣ್ತೀವಿ. ಅದೇ ರೀತಿ ಯೇಸು ಸ್ವಾಮಿಗೆ ಸ್ವಸ್ಥಪಡಿಸಲು ಶಕ್ತಿ ಇದೆ. ದೆವ್ವಗಳನ್ನು ಯೇಸು ಸ್ವಾಮಿ ಹೆಸರು ಕೇಳಿದ್ರೆ ದೆವ್ವಗಳು ಬಿಟ್ಟೋಗುತ್ತದೆ. ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸುವಾಗ ರೋಗಗಳು ವಾಸಿ ಆಗುತ್ತದೆ, ನಿಮ್ಮ ಕಷ್ಟಗಳು ತೀರಿ ಹೋಗುತ್ತದೆ. ಅದೇ ರೀತಿ ಅಪೊಸ್ತಲ ಕೃತ್ಯ ಹದಿನಾರನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ನೋಡುವಾಗ ಅಲ್ಲಿ ಒಂದು ಸಂಭವ ನಡೆಯುವಂತದ್ದಾಗಿದೆ. ಹೀಗೆ ಅನೇಕ ದಿವಸ ಮಾಡಿದ್ದರಿಂದ ಪೌಲನು ಬಹಳವಾಗಿ ಬೇಸರಗೊಂಡು ಹಿಂತಿರುಗಿ ಆ ದೆವ್ವಕ್ಕೆ, ಅವಳನ್ನು ಬಿಟ್ಟು ಹೋಗು ಎಂದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿನಗೆ ಅಪ್ಪಣೆ ಕೊಡುತ್ತೇನೆ ಎಂದು ಹೇಳಿದನು. ಅದೇ ಗಳಿಗೆಯಲ್ಲಿ ಅದು ಬಿಟ್ಟು ಹೋಯಿತು. ಆಮೇನ್. ಅಲ್ಲಿ ಒಬ್ಳು ಸ್ತ್ರೀ ಇತ್ತಲ್ಲಿ, ಯಾವಾಗಲೂ ಪೌಲರು ಆ ಒಂದು ಹಾದಿಯಲ್ಲಿ ಹೋಗುವಾಗ ಅವರನ್ನು ಕಂಡು ಅವರಿಗೆ ಮಾತನಾಡ್ತಿದ್ದೆ, ಹೇಳಿದ್ದೆ ಒಂದು ಆ ವಿಷಯವನ್ನು ಹೇಳ್ತಾ ಇರ್ತಾಳೆ. ಆವಾಗ ಒಂದು ದಿನ ಪೌಲನಿಗೆ ಬೇಸರಗೊಂಡು ಅವನು ಅವಳನ್ನು ಹೇಳ್ತಾನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬಿಟ್ಟು ಹೋಗುವಂತ ಅಪ್ಪಣೆ ಕೊಟ್ಟ ಕ್ಷಣವೇ ಆ ಸ್ತ್ರೀಯಲ್ಲಿದ್ದಂತ ಒಂದು ದುಷ್ಟ ಶಕ್ತಿ, ಆ ಸ್ತ್ರೀಯಲ್ಲಿದ್ದಂತ ಆ ದೆವ್ವ ಅವಳನ್ನು ಬಿಟ್ಟು ಹೋಗುವಂತದ್ದಾಗಿದೆ. ಜಾಸ್ತಿ ಅವ್ರು ಏನು ಮಾತಾಡ್ನಾಡ್ಲಿಲ್ಲ ಪ್ರೀತಿ ದೇವ್ರ ಮಕ್ಕಳು, ಏನೇನೋ ಹೇಳಲಿಲ್ಲ, ಯಾರ್ಯಾರ ಹೆಸರು ಹೇಳಲಿಲ್ಲ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬಿಟ್ಟು ಹೋಗುವಂತ ತಕ್ಷಣ ಆ ದೆವ್ವ ಬಿಟ್ಟೋಯ್ತು. ಅದೇ ರೀತಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು ಅಂತ ಹೇಳಿದ ತಕ್ಷಣ ಆ ಹುಟ್ಟುಕುಂಟನು ನಡೆದಾಡಿದನು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬಹಳ ಶಕ್ತಿ ಇದೆ. ದೆವ್ವಗಳು ಆತನ ಹೆಸರನ್ನು ಕೇಳಿ ಅಧೀನವಾಗುತ್ತವೆ, ರೋಗಗಳು ನೀಗಿ ಹೋಗುತ್ತದೆ, ಕಷ್ಟಗಳು, ಕಣ್ಣೀರು, ಬಾಧೆಗಳು, ಹಿಂಸೆಗಳು ಏನೇ ಇರ್ಬೋದು, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನೀವು ಪ್ರಾರ್ಥನೆ ಮಾಡುವಾಗ ನಿಮಗೆ ಬಿಡುಗಡೆ ಉಂಟಾಗುತ್ತದೆ. ಅದೇ ರೀತಿ ಸ್ಪಷ್ಟವಾಗಿ ಹೇಳಿಕೊಳ್ಳುತ್ತೆ ದೇವರ ವಾಕ್ಯ ಹೇಳುತ್ತದೆ, ನೀವು ನನ್ನ ಹೆಸರಿನಲ್ಲಿ ಏನಾದರೂ ಬೇಡಿಕೊಂಡರೆ ಅದು ನಿಮಗೆ ದೊರೆಯುವುದು ಅಂತ. ನಾವು ನಮ್ಮ ಜೀವಿತದಲ್ಲಿ ನಾವು ಒಂದ್ಸತಿ ಯೋಚನೆ ಮಾಡೋಣ, ನಾವು ಕಷ್ಟದಲ್ಲಿದ್ದೀವ ಅಥವಾ ಹಲವಾರು ಸಮಸ್ಯೆಗಳಲ್ಲಿದ್ದೀವ, ಅಥವಾ ಯಾವುದೋ ಒಂದು ಹಿಂಸೆಯಲ್ಲಿ ವ್ಯಾಧಿಗಳೆಲ್ಲ ಬಳಲುತ್ತಿದ್ದೀರಲ್ವಾ? ಆದ್ರೆ ನಾವು ನಾವು ದೇವರ ಸಮ್ಮುಖದಲ್ಲಿ ಬಂದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವು ಅಪ್ಪಣೆ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅಪ್ಪಣೆ ಇಟ್ಟು ನಾವು ಪ್ರಾರ್ಥಿಸುವಾಗ, ಆತನ ಹೆಸರಿನ ಶಕ್ತಿಯಲ್ಲಿ ನಾವು ಪ್ರಾರ್ಥಿಸುವಾಗ ಕಷ್ಟಗಳು ನಮ್ಮನ್ನು ಬಿಟ್ಟು ಹೋಗುತ್ತದೆ, ನಮಗೆ ಹಿಡಿದಂತ ವ್ಯಾಧಿಗಳು ನೀಗಿ ಹೋಗುತ್ತದೆ, ನಮಗೆ ಸ್ವಸ್ಥತೆ ಉಂಟಾಗುತ್ತದೆ. ನಾವು ನಮ್ಮನ್ನು ನಾವು ಕಣ್ಣುಗಳನ್ನು ಮುಚ್ಚಿಕೊಂಡು ದೇವರ ವಾಕ್ಯದ ಕೆಳಗೆ ನಮ್ಮನ್ನು ನಾವು ತಗ್ಗಿಸಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಮಹೋನ್ನತನಾದ ದೇವರೇ, ಕೃಪೆಲೆ ಐಶ್ವರ್ಯನಾದ ದೇವರೇ, ಸರ್ವಶಕ್ತನೇ, ಸರ್ವಾಪ್ತೆ ಸ್ತೋತ್ರಪ್ಪ ರಾಜ. ಏಸಪ್ಪ ಇದುವರೆಗೂ ರಾಜ ಏಸಪ್ಪ ವಾಕ್ಯದ ಮುಖಾಂತರ ರಾಜ ಏಸಪ್ಪ ನಿನ್ನ ಹೆಸರಿನಲ್ಲಿರುವ ಶಕ್ತಿ ಏನೆಂದು ತಿಳಿಯಪಡಿಸಿದಕ್ಕಾಗಿ ಸ್ತೋತ್ರಗಳು ರಾಜ. ಯಾರೆಲ್ಲ ಈ ಸಮ್ಮುಖದಲ್ಲಿ ರಾಜ ಏಸಪ್ಪ ನಿನ್ನ ಪಾದ ಸಮೀಪದಲ್ಲಿ ಬಂದು ನಿನ್ನ ಹೆಸರು ಹಿಡಿದು ಪ್ರಾರ್ಥನೆ ಮಾಡುತ್ತಿದ್ದಾರೆ ತಂದೆ ಏಸಪ್ಪ, ಅವರಿಗೆ ಬಿಡುಗಡೆಯನ್ನು ಅನುಗ್ರಹಿಸು ರಾಜ. ಏಸಪ್ಪ ವಾಕ್ಯವನ್ನು ಓದುವುದು ಕೇಳುವುದು ಮಾತ್ರವಲ್ಲದೆ ಅದನ್ನು ಕೈಗೊಂಡು ನಡೆಯುವಂತೆ ನೀನು ತಾನೇ ಸಹಾಯ ಮಾಡಿ ರಾಜ. ಇನ್ನು ಹೆಚ್ಚಾಗಿ ಆತ್ಮಿಕತೆಯಲ್ಲಿ ಅಭಿವೃದ್ಧಿ ಹೊಂದುವಂತೆ ಸಹಾಯ ಮಾಡಿ ತಂದೆ. ಏಸಪ್ಪ ನಮ್ಮನ್ನು ನಾವು ತಗ್ಗಿಸಿಕೊಳ್ಳುತ್ತಾ ನಿನ್ನ ನಾಮವನ್ನು ಮೇಲೆತ್ತುತ್ತಾ ನಜರೇತಿನ ಯೇಸು ಕ್ರಿಸ್ತನ ಮುದಾದ ನಾಮದಲ್ಲಿ ಬೇಡಿ ಪಡೆದಿರುವ ಸ್ವರ್ಗೀಯ ತಂದೆ, ಆಮೇನ್ ಆಮೇನ್.